What is that?
It's working! Keep going!
This is ridiculous! Oh my!
ಕೂಗು ಕೋಳಿಗೆ ಖಾರ ಮಸಾಲೆ ಹೇ ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ ಹೇ ಮಿರ್ಚಿ ಮಸಾಲೆ. ತುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ಗುಂಡು ನಾಳೆ ಹತ್ತೋದು, ಗುಂಡಣ್ಣ ತುಂಡಣ್ಣ ತುಂಬಾ ತುಂಬಾ ಫ್ರೆಂಡ್ ಅಣ್ಣ. ಕೂಗು ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ ಹೇ ಹೇ ಮಿರ್ಚಿ ಮಸಾಲೆ. ಹ್ಮ್ ಅ, ಅ, ಅ. ಏ ಯಾರದಲ್ಲ ಆಡೋದು? ಹ್ಮ್ ಅ, ಅ. ಅಯ್ಯೋ ಕೈ ಬಿಡೆ, ಕೈ ಬಿಡಲೇ ರಾಣಿ, ಕೈ ಬಿಡು, ನಿಮ್ಮ ಮಾವ ಬಂದ. ಸರಿ ಸರಿ. ಅಯ್ಯೋ ತಡಿಬೆ ತಡಿಬೆ, ಸರಸ್ಬಿಡ್ ತಡಿಬೆ, ಬೀಳ್ತೀನಿ ಬೀಳ್ತೀನಿ ಬೀಳ್ತೀನಿ. ಅಯ್ಯೋ ಯಪ್ಪ ಹೋಯ್ತೋ ನನ್ನ ತಲೆ ಹೋಯ್ತೋ ಯಪ್ಪ, ನನ್ನ ಸೊಂಟ ಹೋಯ್ತು, ನಮ್ಮವ್ವ ನನ್ನ ಸಾಯ್ ಸಾಕಂತ ಕರ್ಕೊಂಡ್ ಬಂದೆ, ನಂಗಾಯ್ತಲ್ಲೋ ಯಪ್ಪೋ. ಅಯ್ಯೋ ರಾಣಿ ಏನಾಯ್ತು ಏನಾಯ್ತು ಎದ್ದೇಳೆ. ಅಯ್ಯೋ ರೀ, ನಮ್ಮ ಮನೆಗೆ ನಮ್ಮವ್ವ ಬ್ರಹ್ಮ ರಾಕ್ಷಸಿಯಾಗಿ ಬಂದ್ಬಿಟ್ಟಾಳ್ರಿ, ನನ್ ಕೊಲ್ಲಾಕಂತ ಬಂದಾಳ್ ನೋಡು ನಮ್ಮವ್ವ. ರೀ ಏನ್ ಮುಖ ಮುಖ ನೋಡ್ತಾ ಇದ್ರ, ಬರ್ರಿ ಎಬ್ಬಸ್ ಬರ್ರಿ, ಸೊಂಟ ಮುರಿತೇನ ನೋಡ್ ಬರ್ರಿ.
हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಐ ನಮ್ ಬೀಗ್ತಿಲ್ಲದಳ, ಬೀಗ್ತಮ್ಮ ಬೀಗ್ತೆ ಅಮ್ಮ.
ಅಯ್ಯೋ ರೀ ನಾ ಸತ್ನಿ ರೀ ಸತ್ಯ, ನಿಮ್ಮಪ್ಪ ಕಾಲಿಟ್ಟ ನೋಡ್ರಿ ನನ್ನ ಮೈ ಮೇಲೆ. ನಮ್ಮವ್ವ ನನ್ ದುಗ್ಸದಲ್ದ ನಿಮ್ಮಪ್ಪ ಬೇರೆ ಕಾಲಿಟ್ಟು ನನ್ ಕೊಲ್ಲಾಕಂತ ಬಂದ್ಬಿಟ್ಟಾರ್ರೀ ರೀ.
ಐ ನನ್ ಸೊಸೆ, ನೀನ್ ಯಾಕವಾ ಈ ಕಾಲಾಗ ಬಂದ್ ಮಲ್ಕೊಂಡಿದಿ? ಏನು ನನ್ನ ನಮಸ್ಕಾರ ಮಾಡ್ಬೇಕ ನನಗ ನೀನು? ಹೇಳವ್ವ ಹೇಳು, ನಮಸ್ಕಾರ ಆಮೇಲೆ ಮಾಡ್ಬಂತಿ, ಎದ್ದೇಳವ್ವ ನನ್ನ ಸೊಸಿ.
ಸತ್ನೋ ಯಪ್ಪ ಸೊತ್ತೆ, ನನ್ನ ಸೊಂಟದ ಮೇಲೆ ಕಾಲಿಟ್ಟು ಯಪ್ಪ ನಿಮ್ಮಪ್ಪ ಜೋರಾಗಿ ಬಾರೋ ಎಳ್ಕೊ ಬಾರೋ ನನ್ನ. ಅಯ್ಯೋ ರಾಣಿ ಏಳಲೆ ಏಳಲೆ ಮೇಲೆ ಯಪ್ಪ, ಕಾಲ್ ತೆಗಿಪ್ಪ ಕಾಲ್ ತೆಗಿ, ನೋಡಲ್ಲ ರಾಣಿ ಮೇಲೆ ಕಾಲಿಟ್ಟಿ, ತೆಗಿಪ್ಪ ಕಾಲ್ ತೆಗಿಪ್ಪ.
ಆ ನನ್ನ ಸೊಸಿ ಮೇಲೆ ಕಾಲಿಟ್ಬಿಟ್ಟ ನಾನು. ಶಾಂತಂ ಪಾಪಂ, ಹೇಳವ್ವ ನನ್ನ ಮುದ್ದು ಸೊಸಿ, ಎದ್ದೇಳವ್ವ.
ಅಯ್ಯೋ ರೀ ನಮ್ಮವ್ವ ನಿಮ್ಮಪ್ಪ ಇಬ್ರು ಸೇರಿ ನನ್ನ ಸೊಂಟನ ಮುರಿದಿಟ್ರಪ್ಪ ಯಪ್ಪ. ನೀವೇನ್ರಿ ಹಂಗ ಗರುಡ ಗಂಬುತ್ತರ ನಾನು ನೋಡ್ತಾನೆ ನಿಂತಿದ್ರಿ? ಅಯ್ಯೋ ರೀ ನಾನು ಬಿದ್ದು ಸೊಂಟ ಮುರ್ಕೊಂಡೇನಿ, ನಿಮಗ ನಗು ಬರ್ತಾ ಇದೆಯಾ? ಹಾಂ ಹಿಂಗ ನಗದು? ನಗ್ಲಾರ್ದೆ ಇನ್ನೇನು ಮಾಡ್ಲೆ, ನೀನೇ ತಾನೇ ಇರ್ಲಾರ್ದನ ಇರುವೆ ಬಿಟ್ಕೊಂಡಂಗೆ ಮಾಡೋಳು ನೀನು ತಾನೇ. ನಾನು ಎಷ್ಟು ಹೇಳಿದೆ, ಹೇಳಿದ ಮಾತು ನೀ ಎಲ್ಲಿ ಕೇಳ್ತಿ? ನಿನ್ನ ಹಠನ ನೀ ಸಾಧಿಸಿದಿ, ಈಗ ಅನ್ಬೋಸು. ಬೀಗ್ರ ಬೀಗ್ರ ಬರ್ರಿ ಹೋಗೋಣ, ಕುರಿ ಮಾಡಂತೀನಣ್ಣ. ಹ್ಞೂ ಹಂಗ ಅದೊಂದು ಸ್ವಲ್ಪ ಕೊಡ್ರಲ್ಲ, ಕುಡಿತೀನಿ ಮತ್ತೆ ನಾನು. ಹ್ಞೂ ಅಯ್ಯೋ ರೀ ನೋಡ್ರಿ ಅಲ್ಲೇ ಮತ್ತೆ ಚಲೋ ಆಯ್ತು. ಅಯ್ಯೋ ಇರ್ಲಿ ಬಿಡೆ, ನಾಟಕ ಚಲೋ ಮಾಡಕತ್ತಾರ ನಮ್ಮವ್ವ ನಿಮ್ಮಪ್ಪ. ಇನ್ನೇನು ನಮ್ಮವಂದು ಎಂಟ್ರಿ ಆಗತ್ತ, ಅವಾಗೈತಿ ಕಾಳಿ ಮಹಾಕಾಳಿ ರುದ್ರಕಾಳಿನ ಅವತಾರ ನೋಡ್ಲಿ ಅವರಿಬ್ರು. ಹ್ಞೂ ಅಯ್ಯೋ ಬಾಯಿ ಮುಚ್ಚ್ರಿ, ಹಲ್ಲೆಲ್ಲ ಕಾಣತ್ತ ನೋಡು ಹಲ್ಲು. ಹ್ಞೂ ಬಿಡ್ರಿ ಬಾಯಿ ಮುಚ್ಚ್ರಿ, ಸಾಕು ಮಾತಾಡೋದು. ಕರ್ಕೋರಿ ನಮ್ಮವನ್ನ ಈ ಕಡೆ ಕರ್ಕೊಂಬಿಟ್ಟು ನಡ್ರಿ, ಮಲ್ಗಸನ ಹೋಗ್ರಿ, ನಿಮ್ಮ ಅಪ್ಪನಾರ ಮಲ್ಗಸ್ ಹೋಗ್ರಿ.
ಅಯ್ಯೋ ಬಿಗ್ತಿಯಮ್ಮ, ಹ್ಮ್ ಸಾರ ಈ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮ ಬಾಣವೇ ಅವಳಾಗುತ್ತಾ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತಾ ನನ್ನ ದೇಹ ಹೀರಿದಳು.